ಸಂಕೇತ್ ಅಣ್ಣವ್ರೆ, ನಿಮ್ದು ಸ್ವಲ್ಪ ಹೆಸರು ಪರಿಚಯ ಮಾಡ್ಕೊಂಡ್ರೆ, ಯಾವ ಊರು ಸ್ವಲ್ಪ?
ಸಂಖ್ಯೆ GS, Manakanahalli, Chitradurga taluk, Chitradurga district, Tunur hobli, Hosakote road.
okay. ಹಾ ಹಾ okay. ಅಣ್ಣಾವ್ರೆ, ಇದೇ ನಿಮ್ಮ ಅಡಿಕೆ ತೋಟದಲ್ಲಿ ಅಡಿಕೆಗೆ ಸ್ಪ್ರೇ ಕೊಡ್ತಾ ಇದ್ದೀರಾ?
ಹ್ಞೂ ಸರ್.
ಇದು ನಾನು ನೋಡ್ತಾ ಇದ್ದೀನಿ, ನಿಮ್ಗೆ ಸಿಸ್ಟಮ್ ನೋಡಿದೀನಿ.
ಹ್ಞೂ ಸರ್.
ನಿಮ್ಗೆ ಅನುಕೂಲ, ನಿಮ್ಗೆ ಯಾವ ತರ ಬೇಕಿತ್ತು ಆ ತರದನ್ನ ಕೆಲವೊಂದು ಪಾರ್ಟ್ಸ್ಗಳನ್ನ ಹುಡುಕಿ ಹುಡುಕಿ ಕೆಲಸ ಮಾಡಿಸ್ಕೊಂಡು ರೆಡಿ ಮಾಡಿಸ್ಕೊಂಡಿದ್ರ.
ಹಾಂ ಹಾಂ ಹ್ಞೂ ಸರ್.
ಒಂದು 60 ಅಡಿವರೆಗೂ ಹೋಗುತ್ತೆ ಪ್ರೆಷರ್ ಆಯ್ತು, ಅದು ಗಿಡ ಮುಟ್ಟ ಸ್ವಲ್ಪ ಗುರಿ ಆಯ್ತು ಅಷ್ಟಿದೆ.
ಹಾಂ ಹಾಂ ಹಾಂ
ಇದು ಯಾವ ತರ ಮಾಡ್ಕೊಂಡ್ರಿ, ಯಾಕೆ ಬೇಕು ಅನ್ನಿಸ್ತು, ಏನೇನ್ ತರಿಸ್ಕೊಂಡ್ರಿ, ಯಾವ ತರ ಮಾಡ್ಕೊಂಡ್ರಿ ಅಂತ ನಮ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್, HB ಅಂತ ತಗೊಂಡಿದ್ವಿ, ರೀಚ್ ಆಗ್ತಿರಲಿಲ್ಲ, ಒಂದು 30 ಅಡಿ ಹೋಗ್ತಿತ್ತು.
ಓಕೆ. ಹಾ. ಓಕೆ.
ಮತ್ತು ಗಳೆ ಹೊಡಿಬೇಕಂದ್ರೆ ಗಳೆ ಹೊಡೆಯೋದು ಔಷಧಿ ಹೊಡೆಯೋದು ಭಾಳ ಕಮ್ಮಿ ಸಿಗೋದು, ಸಿಕ್ಕರೂ ಚೆನ್ನಾಗಿ ಹೊಡಿತಿರಲಿಲ್ಲ.
ಓಕೆ. ಹ್ಮ್ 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 ಓಕೆ.
ಹುಡುಕಿ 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 ನೋಡಿ ತುಂಬ ಚೆನ್ನಾಗಿತ್ತು. ಪುತ್ತೂರಲ್ಲಿ ಸ್ಪ್ರೇ ಮಾಡ್ತಿದ್ರು ಒಬ್ಬರು, ಅವರು ಕೇಳಿದ್ರು, ಅವರು 55 60 ಅಡಿ ಹೊತ್ತು ತಾಳ್ರೆ ಸಮಸ್ಯೆ ಇಲ್ಲ ಅಂತ ಹೇಳಿದ್ರು.
ಓಕೆ.
ಅವ್ರದ್ದು M75, ನಮ್ಮದು M35 1 M35 ಡೈಪ್ರಪಮ್ ಅಂತೇಳಿ ಇಟಾಲಿಯನ್ ಅವ್ನು ತರಿಸ್ಬಿಟ್ಟು ಅವ್ನು ನೋಡಿ ತುಂಬ ಚೆನ್ನಾಗಿ ಕೆಲಸ ಆಗ್ತಿದೆ.
ಓಕೆ. ಹಾ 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 ಹಾ
ಯಾರು ಹೇಳಿದ್ರು ಎಲ್ಲ ತುಂಬ ಚೆನ್ನಾಗಿ ಬೀಳುತ್ತೆ ಅಂತ ಹೇಳ್ತಿದ್ದಾರೆ. ನಾವು ಬಾಡಿಗೆ ಹೊಡಿತಿದ್ದೀವಿ.
ಓಕೆ. ಹಾ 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 ಓಕೆ. ಅಣ್ಣಾವ್ರೆ, ಇದಕ್ಕೆ ದೊಡ್ಡ ಟ್ರ್ಯಾಕ್ಟರ್ನೇ ಬೇಕಾ, ಸಣ್ಣ ಟ್ರ್ಯಾಕ್ಟರ್ ಆದ್ರೆ ನಡೀತಾ?
ದೊಡ್ಡ ಟ್ಯಾಕ್ಟ್ರಿನೇ ಬೇಕಾಗ್ತದೆ, ಯಾಕಂದರೆ 500 ಲೀಟ್ರದಲ್ಲ ಲಿಫ್ಟ್ ಕೆಪಾಸಿಟಿ ಗಾಡಿ ತುಂಬ ಆರ್ಬಿಡುತ್ತೆ.
ಹಾ ಹಾ
ನಮ್ಮ 500 ಲೀಟ್ರ್ ಗಾಡಿ, ಹಾಂ ಹಾಂ ನಮ್ಮ ಟ್ಯಾಕ್ಟ್ರಿನೇ ಆರ್ಬಿಡುತ್ತೆ, ತುಂಬ ವೆಯ್ಟ್ ಇದೆ, ಅದಕ್ಕೆ ದೊಡ್ಡ ಗಾಡಿನೇ ಬೇಕಾಗುತ್ತೆ.
ಓಕೆ, ಡ್ರಮ್ಮು 500 ಲೀಟರ್ದು. ಹಾ, ಓಕೆ. ಹಾ, ಓಕೆ, ವೆಯ್ಟ್ ಆಗುತ್ತೆ ಅಂತ.
ನೀವು ಸಣ್ಣ ಗಾಡಿ ಸಣ್ಣ ಗಾಡಿ ಮಾಡ್ಕೋಬೋದು.
ಹಾಂ, ಓಕೆ.
ಡ್ರಮ್ 200 ಲೀಟ್ರ್ 300 ಲೀಟ್ರ್ ಆಗುತ್ತೆ. ಅದು ಬಲ್ಲ ಬೇಗ ಸಾಗೋದಿಲ್ಲ, ಮತ್ತು ಬೇಗ ನೀರು ತುಂಬ ಕೆಲಸ ಆಗ್ಬಿಡುತ್ತೆ.
ಹಾಂ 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 ಹಾಂ, ಹಂಗಾಗಿ.
ಹಾಂ
ಓಕೆ. ಮತ್ತೆ ಬೇರೆ ಇನ್ನೇನೇನೋ ನನಗೆ ಇದ್ರ ಬಗ್ಗೆ ಅಷ್ಟಕ್ಕೊಂದು ಐಡಿಯಾ ಇಲ್ಲ.
ಹಾಂ
ನೀವು ಇನ್ನ ಒಂದು ಒಬ್ರು ಜನ ನೋಡಿದ್ರೆ ನಮ್ಗೆ ಹತ್ರ ಮಾಡ್ಬೇಕು ಹತ್ರ ಇಂಟ್ರೆಸ್ಟ್ ಇದ್ದರು ಇನ್ನು ಏನೇನ್ ಕೇಳ್ತಾರೆ, ಏನೇನ್ ನೋಡ್ತಾರೆ.
ಹಾಂ
ಆಮೇಲೆ ನಮ್ಮ ಲೋಕಲ್ ಮಿಷನ್ಗಳಲ್ಲಿ ಬೇರೆ ಏನೋ ಒಂದು ಇಟಾಲಿಯಿಂದ ತರಿಸ್ಕೊಂಡಿದೀವಿ ಒಂದು ಇಂಜಿನ್ ಮೋಟರ್ ಏನೋ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾಂ ಹಾಂ ಸರಿ, ಡೈಪರ್ ಪಂಪ್ ಅಂತೇಳಿ ಇಲ್ಲಿ ಇಂಡಿಯಾದಲ್ಲಿ ಸಿಗಲ್ಲ ಅದು, ಔಟ್ ಆಫ್ ಕಂಟ್ರಿನೇ ತರ್ಸ್ಕೋಬೇಕದು.
ಓಕೆ. ಹಾಂ, ಓಕೆ
ರಿಪೇರಿ ಮಾಡಿ ಚಿಕ್ಕಮಗಳೂರಲ್ಲಿ ಸಿಗುತ್ತೆ, ಅಲ್ಲೊಬ್ರು ತರಿಸ್ಕೊಡ್ತಾರೆ, ಅಲ್ಲಿ ಬಿಟ್ಟು ಬೆಂಗಳೂರು ತರಿಸ್ಕೊಡ್ತಾರೆ.
ಓಕೆ ಓಕೆ. ಹಾಂ ಹಾಂ.
ಇಲ್ಲಿ ಮತ್ತೆ ಸುತ್ತಮುತ್ತ ಎಲ್ಲಿ ಸಿಗೋದು ಡೌಟ್ ಅನ್ಸುತ್ತೆ.
ಯಾಕೆ ನೀವು ಅದೇ ಮಿಷಿನ್ಗೆ ಆಯ್ಕೆ ಮಾಡ್ಲಿಕ್ಕೆ ಕಾರಣ?
ಹೈಟ್ ಜಾಸ್ತಿ ಹೋಗುತ್ತೆ, ಪ್ರೆಷರ್ ಚೆನ್ನಾಗಿರುತ್ತೆ.
ಓಕೆ, ಹೈಟ್ ಜಾಸ್ತಿ ಆಗುತ್ತೆ, ಪ್ರೆಷರ್ ಜಾಸ್ತಿ.
ಹಾಂ
ಹೋಗೈತದ್ರ.
ಓಕೆ, ಸಂಕೇತಣ್ಣವ್ರೆ, ಇದು ಇಂಜಿನ್ ಫಿಟ್ಟಾಗಿ ರೆಡಿ ಇದೆ, ಆಲ್ರೆಡಿ 2 ತಿಂಗಳು ಯೂಸ್ ಮಾಡಿದ್ರ. ಈ ಮಿಷಿನ್ ಈ ಸೆಟಪ್ಪಲ್ಲಿ ಏನೇನು ಬರುತ್ತೆ, ಯಾವ್ಯಾವ ಥರ ಕೆಲಸ ಆಗುತ್ತೆ, ಸ್ವಲ್ಪ ಮಾಹಿತಿ ಕೊಡ್ರಿ ನಮಗೆ.
ಸರ್, ಇದು ಕಂಟ್ರೋಲರು ಎಷ್ಟು ಬೇಕು ಅಷ್ಟು ಅಂತ ಹೇಳಿದ್ದು.
ಓಕೆ. ಹಾಂ ಹಾಂ ಹಾಂ, ಕಂಟ್ರೋಲರ್.
ಇದು ಕಂಟ್ರೋಲರ್, ಇದು ಕಮ್ಮಿ ಕಮ್ಮಿ ಜಾಸ್ತಿ ಇದು.
ಓಕೆ, ಜಾಸ್ತಿ ಕಮ್ಮಿ ಮಾಡ್ಕೊಳ್ಳೋದು. ಓಕೆ.
ಇದು ಇನ್ಪುಟ್ಟಿಂದ ಇಲ್ಲಿ ಬರುತ್ತೆ, ಪಂಪಿಂದ ಇಲ್ಲಿ ಬರುತ್ತೆ.
ಹಾಂ, ಪಂಪಿಂದ ಇಲ್ಲಿ ಕಂಟ್ರೋಲರಿಗೆ ಬರುತ್ತೆ.
ಹಾಂ, ಕಂಟ್ರೋಲರ್ ಕಡೆ ಕಂಟ್ರೋಲಿಂದ ಈಗ ಇದು ಗನಿ ಬರುತ್ತೆ, ಪೈಪಿ ಬರುತ್ತೆ, ಪೈಪಿಂದ ಈಗ ಗನಿ ಬರುತ್ತೆ.
ಓಕೆ. ಹಾಂ, ಓಕೆ. ಹಾಂ ಹಾಂ ಹಾಂ, ಓಕೆ.
ಇದು ಔಟ್ಪುಟ್ ಸರ್. ಇದು ಪ್ರೆಷರ್ ಅಂದರೆ ಎಷ್ಟು ಬೇಕು ಇಟ್ಕೋಬೋದು, ಒಂದು 30 ಅಡಿಗೋ, 40 ಅಡಿಗೋ, 50 ಅಡಿಗೋ.
ಹಾಂ ಹಾಂ, ಓಕೆ. ಹಾಂ ಹಾಂ. ಓ, ಇಲ್ಲೇ ಸೆಟ್ ಮಾಡ್ಕೋಬೋದಾ?
ಹಾಂ, ಇಲ್ಲಿ ಇಲ್ಲಿ ಇರ್ತಿರ್ಬೋದು ಅಷ್ಟೇ.
ಎಷ್ಟು ಅಡಿ ಪ್ರೆಷರ್ ಬೇಕು ಅಂತ.
ಎಷ್ಟು ಪ್ರೆಷರ್ ಬೇಕಾದ್ರು
ಓಕೆ, ನಿಮ್ಮ ಗಿಡ ಎಷ್ಟು ಹೈಟ್ ಇದೋ ಆ ಲೆಕ್ಕ ನೋಡ್ಕೊಂಡು ನೀವು ಸೆಟಪ್ ಮಾಡ್ಕೊತೀರಾ.
ಪ್ರಿಪೇರ್ ಮಾಡ್ಕೋಬೋದು.
ಹಾಂ, ಓಕೆ. ಇದು ಇಂಜಿನ್ ಇಟಲಿದು ಅಂತ ಹೇಳಿರಲ್ಲ, ಇದೇನಾ?
ಸರ್, ಡೈಪರ್ ಪಂಪ್ ಅಂತೇಳಿ, ಇಮ್ಮೋಲ್ ಅಂತೇಳಿ, ಡೈಪರ್ ಪಂಪ್ ಅಂತೇಳಿ.
ಹಾಂ ಹಾಂ ಹಾಂ, ಓಕೆ. ಹಾಂ, ಇದನ್ನು ನೀವು ಎಲ್ಲಿ ಮಧ್ಯಪ್ರದೇಶದಲ್ಲಿ ಎಲ್ಲ ರೆಡಿ ಮಾಡಿ ಇಲ್ಲಿಗೆ ಇದು ಮಾಡಿದ್ದು ಅಂತ ಹೇಳಿರಲ್ಲ?
ಹ್ಞೂ ಸರ್, ಇದು ಸೋನಿಪೇಟೆ ತರಿಸ್ಕೊಟ್ಟಿದ್ರು ಅಗ್ರಿ ಸ್ಪ್ರೇ ಅನ್ನೋರು ಇವರು ಡಿಸ್ಟ್ರಿಬ್ಯೂಟ್ರು, ಅವರಿಂದ ಮಧ್ಯಪ್ರದೇಶಕ್ಕೆ ಹೋಗ್ಬಿಟ್ಟು ಫಿಟ್ ಮಾಡಿಸಿದ್ದು.
ಓಕೆ. ಹಾಂ ಹಾಂ ಹಾಂ, ಓಕೆ. ಇದು 500 ಲೀಟ್ರ್ can ಅಲ್ವಾ?
ಒಂದು ಸರ್ 5 ಲೀಟ್ರ್ can.
ಹಾಂ, ಓಕೆ. ಹಾಂ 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 ಹಾಂ. ಹಾಂ, ಇದು ಪೈಪ್ ಲೈನ್ ಎಷ್ಟಾಗುತ್ತೆ?
ಏನು ಸರ್, ಈ ಪೈಪ್ ನಮ್ಮದು ಈಗ ಒಂದು 15-20 ಗಿಡಕ್ಕೆ ಹಾಕೊಂಡಿದ್ದೀವಿ.
ಇದು ಈ ಪೈಪ್ ಲೈನ್? ಹಾಂ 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 ಹಾಂ, ಓಕೆ ಓಕೆ.
ಜಾಸ್ತಿ ಇದ್ದರೆ ಪ್ರೆಷರ್ ಕಮ್ಮಿ ಆಯ್ತು ಅಂತೇಳಿ ಹಾಕೊಂಡಿಲ್ಲ.
ಏನೋ ಬೆಲ್ಟ್ ಹಾಕೋದು ಅಂತ ಹೇಳಿದ್ರೆ ಇಲ್ಲಿ ಬೆಲ್ಟ್ ಹಾಕಿರಲ್ಲ, ಏನೋ ಬೇರೆ ಗಾಡೀಲಿ ಏನು ಪ್ರಾಬ್ಲಮ್ ಇಲ್ಲಿ ಹಂಗೆ ಹಾಕ್ತೀರಾ?
ಒಂದು ಸರ್, ಫಸ್ಟ್ HD ಪಂಪಿದ್ದು ಬೆಲ್ಟ್ ಹಾಕೋರು ಇಲ್ಲಿ ಫುಲ್ಲಿಗೆ.
ಹಾಂ ಹಾಂ,
ಅದು ಬೆಲ್ಟ್ ಎಕ್ಸಿಡ್ ಕೊಟ್ಟರೆ ಬೆಲ್ಟು ಕಟ್ಕಟ್ಟಾವು, ಈಟಾಗಿ ಕಟ್ಟಾಗ್ಬಿಡವು.
ಓಕೆ.
ಈ ಸಹ ಸಮಸ್ಯೆ ಏನಿಲ್ಲ, ಬೆಲ್ಟ್ ಅವಶ್ಯಕತೆ ಏನಿಲ್ಲ, ಸಮಸ್ಯೆ ಏನಿಲ್ಲ.
ಹಾಂ ಹಾಂ, ಓಕೆ. ಈಗ ಬೆಲ್ಟ್ ಆಗೋದೇ ಬೇಕಿಲ್ಲ.
ಬೆಲ್ಟ್ ಹಾಕೋದು ಬೆಲ್ಟೇ ಇಲ್ಲ ಇದಕ್ಕೆ, ಬೆಲ್ಟ್ಲೆಸ್.
ಹಾಂ ಹಾಂ, ಓಕೆ. ಹಾಂ ಹಾಂ ಹಾಂ, ಓಕೆ. ಇದು ಗಾಲಿ ಕೆಳಗಡೆ ಕೊಟ್ಟಿರೋದು ಏನೋ ಸ್ಟ್ಯಾಂಡಾ ನಿಲ್ಲಿಸುವಾಗ?
ಎಲ್ಲ ನಿಲ್ಸಿದಾಗ ದೊಬ್ಬಾಡಕ್ಕೆ
ನಿಲ್ಸ ದಬ್ಬಾಡ್ ಹಾಕಿದೆ ಆಡೋಕ್ಕೆ.
ಹಾಂ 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 ಹಾಂ,
ಎಲ್ಲ ಮುಂದೆ ಎಲ್ಲ ನಿಲ್ಸ ಕೆಟ್ಟೋಗಿರುತ್ತೆ ಗಾಡಿನ ಸೈಡ್ ಬಿಟ್ಬಿಡೋಕ್ಕೆ.
ಓಕೆ. ಹಾಂ ಹಾಂ ಹಾಂ, ಓಕೆ. ಹ್ಞೂ
ಮತ್ತಿಲ್ಲಾಂದ್ರೆ ಫಿಲ್ಟರ್ ಕೊಟ್ಟಿದ್ದಾರೆ.
ಹ್ಞೂ
ಏನಾದ್ರು ಕಟ್ಕೊಂಡ್ರೆ ಕೆಳಗೆ ಡೈರೆಕ್ಟ್ ಬಿಚ್ಕೊಳೋದು,
ಏನಾರು ಕಸ ಸಿಕ್ಕೊಂಡ್ರು ಫಿಲ್ಟರ್
ಹ್ಞೂ.
ನಾವೇನು ಡ್ರಮ್ ಕೆಳಗೆ ಇಳಿಸಂಗಿಲ್ಲ.
ಬಿಚ್ಕೊಂಡು ವಾಲ್ ಕೊಟ್ಟಿದ್ದಾರೆ ಇಲ್ಲಿ ನಾಲೆ ಕಡೆ.
ಓಕೆ, ಡ್ರಮ್ಮಲ್ಲಿ ಏನಾರು ಕಟ್ಕೊಂಡ್ರೆ?
ಹಾಂ, ಇಲ್ಲಿ ಸಿಕ್ಕೊಂಡು ಕಟ್ಕೊಂಡ್ರೆ ಕ್ಲೀನ್ ಮಾಡ್ಕೊಂಡು.
ಹಾಂ ಹಾಂ, ಅಲ್ಲ ಫಿಲ್ಟ್ರ್ ಬಿಚ್ಚರೆ ಅದು ಎಕ್ಸಿಟ್ ಆಗುತ್ತೆ.
ಹಾಂ,
ಹಾಂ ಹಾಂ, ಓಕೆ.
ಅದ್ರ ಕೂತತ
ಈ ಪೀಡೋ ಶಾರ್ಟ್ ನೋಡಿ ಸರ್,
ಹ್ಞೂ ಹ್ಞೂ,
ಯಾವ ಟ್ಯಾಗಿ ಬಿಚ್ಚಿಡ್ಬೋದು, ಸಮಸ್ಯೆ ಇಲ್ಲ.
ಓಕೆ.
ರಿಮೂವ್ ಮಾಡ್ಬೋದು, ಆನ್ ಮಾಡ್ಕೋಬೋದು, ಫಿಟ್ ಮಾಡ್ಕೋಬೋದು ಅಷ್ಟೇ.
ಹಾಂ ಹಾಂ ಹಾಂ, ಓಕೆ.
ಮುಕ್ಕೊಂಡು ಬಿಚ್ಚಿದರೆ ಮತ್ತೆ ಗೇಜ್ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಎಷ್ಟು ನೀರಿದೆ ಎಷ್ಟಿಲ್ಲ.
ಎಷ್ಟು ನೀರಿಲ್ಲ ಅಂತೇಳಿ.
ಎಲ್ಲಿ ತೋರಿಸುತ್ತೆ?
ಇಲ್ಲಿ 100 ಲೀಟ್ರ್ ನೀರು ಗಂಟೆ ಐತಲ್ಲ, ಇದು ವಾಲಿದೆ.
ಹಾಂ ಹಾಂ, ಇಲ್ಲಿ ಲೆವೆಲ್ ಗೊತ್ತಾಗತ್ತಲ್ಲ.
ಈ ಲೆವೆಲ್ ಗೊತ್ತಾಗುತ್ತೆ. ಇಲ್ಲಿ 500 ಲೀಟ್ರ್ ಬಂತು, 400 ಲೀಟ್ರ್ ಬಂತು, 500 ಲೀಟ್ರ್ ಬಂತು ಅಂತೇಳಿ.
ಹಾಂ, ಹ್ಞೂ ಹ್ಞೂ ಹಾಂ, ಓಕೆ. ಇಲ್ಲಿ 500 ಲೀಟ್ರ್, 400.
ಹಾಂ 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 ಗೊತ್ತು.
ಓಕೆ, ಈ ಥರ ಇಲ್ಲೇ ಗೊತ್ತಾಗುತ್ತೆ ನೀರು ಎಷ್ಟಿದೆ ಅಂತ ಹೇಳ್ಬಿಟ್ಟು ಇಲ್ಲೇ ನೋಡ್ಕೋಬೋದು.
ಹಾಂ ಹಾಂ
ಓಕೆ, ಈಗ ಒಂದು 3/4 ಎಕರೆ ಕವರ್ ಆಯ್ತಲ್ಲ?
ಹ್ಞೂ ಸರ್,
ಒಂದು ಸರಿ ಲೋಡ್ ಮಾಡಿದರೆ 3/4 ಎಕರೆ, ಈಗ ಹೊಡಿತಿರೋ ಪ್ರಕಾರ 3/4 ಎಕರೆ ಕವರ್ ಆಗುತ್ತೆ.
ಮುಕ್ಕರೆ ಹೋಗೋದು. ಹಾಂ, ನೀವು ನೋಡಿ ಒಂದು
ಅಂದರೆ ಇನ್ನೊಂದು ಈಗ ಕೆಲವರು ಒಂಬಳಿಗೆ ಹೊಡೆಯೋದು, ಅದಕ್ಕಾಗಿ ಇದು ಒಂದು ಸ್ವಲ್ಪ ಜಾಸ್ತಿ ಹೋಗುತ್ತೆ. ಕೆಲವರು ಬರೀ ಸುಳಿಗೆ ಬಿಟ್ಟರೆ ಅದು ಇನ್ನೊಂದು ಸ್ವಲ್ಪ ಜಾಸ್ತಿ.
ಹಾಂ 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 ಹಾಂ, ಓಕೆ.
ಹೊಲ್ದಾರ ಆಯ್ಕೆ.
ಹ್ಞೂ ಹ್ಞೂ ಹ್ಞೂ
ನಾವು ಒಂಬಳೆ ಎಲ್ಲ ಕ್ಲೀನ್ ಅನಿಸ್ತಾ ಇದೀವ, ಹಂಗಾಗಿ ಒಂದು ಸ್ವಲ್ಪ ಜಾಸ್ತಿ ಹೋಗ್ತದೆ.
ಹಾಂ, ಓಕೆ. ಅಣ್ಣ, ಇದು ಗನ್ ಯಾವ್ಯಾವ್ದು ಹೆಂಗೆ ಹೆಂಗೆ ಇದು ಮುಂದಕ್ಕೆ ಹೋದ್ರೆ?
ಇಟ್ಕೋಬೇಕು, ಯಾಕಂದರೆ ಇಲ್ಲಿ ಜೂಮ್ ಮಾಡಿದರೆ ಒಂದು ಸ್ವಲ್ಪ ಜೂಮ್ ಆಗಿ ಸ್ಪ್ರೇ ಸಣ್ಣ ಗಿಡಕ್ಕೆ
ಹಾಂ ಹಾಂ
ಫಾಗ್ ಬೀಳುತ್ತೆ
ಸ್ಪ್ರೈ, ಒಂದು ಸ್ವಲ್ಪ ಜಾಸ್ತಿ ದೊಡ್ಡ ಗಿಡ.
ಹಾಂ
ಈಗ ಹಿಂಗೆ ಅಕಸ್ಮಾತ್ ನಮ್ಮ ಸಣ್ಣ ಗಿಡ ಒಂಬಳೆ ಕೆಳಗಿದ್ದಾಗ ಜೂಮ್ ಮಾಡಿದ್ರೆ ಒಂಬಳೆಗೆ ಪೂರ್ತಿ ಪ್ರೆಷರ್ ಬೀಳಲ್ಲ, ಇದು ಕ್ಲೀನಾಗಿ ಸ್ಪ್ರೈ ಬೀಳ್ತೈತೆ ಅಷ್ಟೇ.
ಹಾಂ ಹಾಂ, ಓಕೆ ಓಕೆ. ಇದೇನು ಲಾಕು?
ಇದು ಲಾಕು ಕೈ ಬಿಟ್ಟರೆ
ಔಷಧಿ ಬರೋಕ್ಕೆ
ಹಾಂ
ಔಷಧಿ ಬರಲ್ಲ.
ಬರೋದಿಲ್ಲ.
ಹಾಂ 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 ಹಾಂ. ಈ ಲಾಕ್ ಹೊಡ್ಕೊಂಡಿರ್ಬೇಕು ಮತ್ತು ಇದ್ರ ಕಂಟ್ರೋಲು
ಈ ಲಾಕ್ ಲಾಕ್, ಹಾಂ, ಇದು ಲಾಕ್ ಇದು
ಇದು ಲಾಕ್, ಇದು
ಪರ್ಮನೆಂಟಾಗಿ ಫಿಕ್ಸ್ ಮಾಡಿರ್ತೀರಿ, ಇದು ಆನ್ ಇರುತ್ತೆ.
ಫಿಕ್ಸ್ ಮಾಡಿರಾ?
ಯಾಕಂದ್ರೆ ಆನಿದ್ರೆ ಇದು ಪಂಪ್ ಏನೋ ಇದಾಗ ಲೋಡ್ ಆಗುತ್ತೆ ಅಂತ.
ಹಾಂ, ಬೇರೆ ಕಂಟ್ರೋಲ್ ಇದ್ರಾಗೆ ಮಾಡ್ಕೊಂತೀರಾ?
ಹಾಂ, Fog straight.
ಇದ್ರಾಗ ಅಷ್ಟೇ.
Okay okay. ಹ್ಞೂ, ರೆಗ್ಯುಲರ್ ಇವರೇ ಹೊಡಿಯೋದು?
ಹಾಂ,
ಇವರೇ.
ಹಾಂ, ಎಕ್ಸ್ಪರ್ಟ್ಗಳಿಬ್ರು ಇವಾಗ.
ಇಬ್ಬರೇ. ಹಾಂ,
ಓಕೆ ಓಕೆ. ಇದಕ್ಕಿಂತ ಮುಂಚೆ ಯಾವ್ಯಾವ ಥರ ಮಿಷನಲ್ಲೆಲ್ಲ ಟ್ರೈ ಮಾಡಿ ನೋಡಿ?
ನಾವು HD pump try ಮಾಡಿದ್ವಿ.
ಹಾಂ
ಇರೋ ಬರೋ ಲಾಸ್ಟ್ 180, 220, 200 ರೀಚ್ ಮಾಡಿದ್ವಿ.
ಹಾಂ ಹಾಂ, ಓಕೆ.
ಎಷ್ಟೊಂದು ಯಾವ ಮಿಷ್ ಪಂಪಲ್ಲಿ ಹೋಗಲಿಲ್ಲ.
ಹಾಂ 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 ಹಾಂ
30 ಅಡಿ ಹೋಗೋದು, ಸುಮ್ಮನೆ ಲಾಸ್ಟ್ ಆಗ್ಬಿಡೋದು.
ಹಾಂ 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 ಹಾಂ, ಓಕೆ. ಇದು ಪೂರ್ಣ ಸೆಟಪ್ ಮಾಡ್ಕೊಂಡು ಎಷ್ಟು ತಿಂಗಳು ಅಥವಾ ಎಷ್ಟು ವರ್ಷ ಆಯಿತು?
ಇದು ಸೆಟಪ್ ಮಾಡಿ 2 ತಿಂಗಳಾಯ್ತು ಅಷ್ಟೇ.
2 ತಿಂಗಳಾಯಿತು.
ಹಾಂ,
ಓಕೆ, ಹೆಂಗಿದೆ ಪರ್ಫಾರ್ಮೆನ್ಸ್ ಕೆಲಸ?
ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹಾಂ, ಓಕೆ. ಇದ್ರ ಬಗ್ಗೆ ನಿಮ್ಗೆ ಯಾಕೆ ಆಸಕ್ತಿ ಬಂತು, ಇದು ಯಾವ ಥರ ಇಂಟ್ರೆಸ್ಟು ಸ್ವಲ್ಪ ಮಾಹಿತಿ ಕೊಡ್ರಿ.
ಮುಂಚೆ ಔಷಧಿ ಹೊಡಿತಿದ್ವಿ, ಅಡಿಗೆ ಹೊಡಿಬೇಕಂತಲ್ಲಿ ತುಂಬ ಇದಿತ್ತು.
ಹ್ಞೂ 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 ಹಾಂ ಹಾಂ,
ನಮ್ಮದು ತೋಟ ಬೇರೆ ಇತ್ತಲ್ಲ, ತುಂಬ ಚೆನ್ನಾಗಿ ಚೆನ್ನಾಗಿ ನಮ್ಗಂತ ಮಾಡ್ಕೊಂಡಿದ್ದು.
ಓಕೆ.
ಯಾವುದೊಂದು ಸಿಕ್ಕರೆ ಹೋಗೋದು, ಇಲ್ಲಾಂದರೆ ಮನೆ ಇರೋದಷ್ಟೇ.
ಹಾಂ, ಓಕೆ.
ನಮ್ಮವ್ರಿಗಂತ ಮಾಡ್ಕೊಂಡಿದ್ದು ಸುಮ್ಮನೆ.
ಟೋಟಲ್ ಸೆಟಪ್ಗೆ ಎಷ್ಟು ಖರ್ಚಾಯ್ತು, ಎಲ್ಲಿ ಮಾಡಿಸ್ರಿ ರೆಡಿನ?
ಇದು ತರಿಸಿದ್ದು ಸೋನಿಪೇಟೆ ತರಿಸ್ಕೊಟ್ಟಿದ್ರು, ಡೈಪ ಪಂಪು, ಗನ್ನು, ಕಂಟ್ರೋಲರು.
ಓಕೆ.
ಆ ಫಿಟ್ಟಿಂಗ್ ಎಲ್ಲ ಮಾಡಿದ್ದು ಶರ್ಮಾದವರು, ಮಧ್ಯಪ್ರದೇಶ್.
ಹಾಂ, ಮಧ್ಯಪ್ರದೇಶ. ಇಲ್ಲೇ ಬಂದು ರೆಡಿ ಮಾಡಿರಾ?
ಇಲ್ಲ, ಅಲ್ಲೇ ಕಳ್ಸಿ, ಇಲ್ಲಿ ಗಾಡಿ ಹಾಕಿಸಿದ್ರು ಟ್ರಾನ್ಸ್ಪೋರ್ಟ್
ಹಾಂ, ಅಲ್ಲಿಂದ ರೆಡಿ ಮಾಡ್ಬಿಟ್ಟು ಅವ್ರು ಗಾಡಿಗೆ ಹಾಕಳ್ಸಿದ್ರಾ?
ಗಾಡಿ ಹಾಕಿಸಿದ್ರು.
ಅದೆಲ್ಲ ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರಿ ನಿಮಗೆ?
ಶರ್ಮಾದವ್ರು ಗೊತ್ತಿದ್ರು, ಅಲ್ಲಿ ನಮ್ಮ ಅಣ್ಣವ್ರು ತರಿಸಿದ್ರು.
ಹಾಂ ಹಾಂ,
ಅವರು ಹೈಡ್ರಾಲಿಕ್ ಬೂಮ್ ಸ್ಪ್ರೇ ತರಿಸಿದ್ರು.
ಓಕೆ.
ಅವರಿಂದ ಪರಿಚಯ ಮಾಡ್ಕೊಂಡಿದ್ದೆ, ಅವರೇ ಫಿಟ್ ಮಾಡ್ಕೊಟ್ಟಿದ್ದೆಲ್ಲ.
ಹಾಂ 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 ಹಾಂ,
ಅವ್ರ ಸ್ಪೇರ್ ಡಿಪಾರ್ಟ್ಮೆಂಟಲ್ಲಿ ನಂಬರ್ 1 ಅವರು. ಹಾಂ,
ಹೌದಾ? ಇವತ್ತು ನಿಮ್ಮ ಹೊಲದಲ್ಲಿ ಸ್ಪ್ರೇ ಮಾಡ್ತಿದಾರೆ, ಏನು ಹಾಕೊಂಡು ಏನು ಸ್ಪ್ರೇ ಮಾಡ್ತಿದಾರೆ?
ಇವತ್ತು ನಾವು ಟಿಲ್ಟು, ನಗಾಟ, ಸರ್ಪ್ಲಸ್ಸು, ಬೋರಾನ್,
ಹ್ಞೂ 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 ಹ್ಞೂ, ಓಕೆ. ಏನೇನು ಕಂಟ್ರೋಲ್ ಆಗಲಿಕ್ಕೆ, ಏನೇನು ಮುಂದೆ ಉಪಯೋಗ ಆಗಲಿ ಅಂತ ಮಾಡ್ತಾ ಇರೋದು?
ಫಂಗಿಸೈಡ್, ಇಂಟೆಕ್ಸಿಸೈಡು, ಡಿಸೀಸು ಮತ್ತು ಅರಳುದ್ರದು ಕಮ್ಮಿ ಆಗಲಿ ಅಂತೇಳಿ
ಓಕೆ. ಹಾಂ ಹಾಂ ಹಾಂ, ಓಕೆ. ಹಾಂ, ವರ್ಷಕ್ಕೆ ಎಷ್ಟು ಸಾರಿ ಸ್ಪ್ರೇ ಕೊಡ್ತೀರಾ?
ನಾವು 2 ಇಂದ 3 ಸಲ ಮೂರು ಟೈಮ್ ಕೊಡ್ತೀವಿ. ಇಲ್ಲ, 3 ಸಲ, 3 ಟೈಮ್.
2ರಿಂದ 3 ಟೈಮು. ಇದನ್ನ ನೋಡ್ಕೊಂಡು, ಡಿಸೀಸ್ ನೋಡ್ಕೊಂಡು ಕೊಡ್ತೀರಾ, ಅವಶ್ಯಕತೆ ನೀಡ್ ನೋಡ್ಕೊಂಡು.
ಹಾಂ, ಹ್ಞೂ, ಮಳೆ ಬಂದರೆ ಕಮ್ಮಿ ಆಗುತ್ತೆ, ಮಳೆ ಬರಲಿ ಸ್ವಲ್ಪ ಜೋರ ಜಾಸ್ತಿ ಆಗುತ್ತೆ.
ಹ್ಞೂ, ಓಕೆ. ಇದನ್ನು ನೀವು ಎಷ್ಟು ಖರ್ಚಾಯ್ತು ಅಂದರೆ ಟೋಟಲು?
ಇವಾಗ ಪಂಪ್ ಇದ್ದ
ಅಲ್ಲ, ಟೋಟಲ್ ಹಿಂದ್ಗಡೆ ಸೆಟಪ್ ಇಂದು
ಒಟ್ಟು ಟೋಟಲ್ 2.5 ಲಕ್ಷ ಆಯಿತು. ಲಕ್ಷ ಪಂಪು, ಡ್ರಮ್ಮು, ಪಂಪು ಡೆಲಿವರಿ ಚಾರ್ಜ್ ಸೇರಿ.
2.5 ಲಕ್ಷ ಆಯಿತು. ಹಾಂ ಹಾಂ ಓಕೆ, ಇದನ್ನ ಹಾಕೊಂಡ್ಮೇಲೆ ನಿಮಗೆ ಎಷ್ಟು ಅನುಕೂಲ ಅಂತ ಅನ್ಸಿದೆ?
ತುಂಬ ಅನುಕೂಲ ಆಗಿದೆ, ಅನುಕೂಲ ಆಗಿದೆ.
ತುಂಬಾ ಅನುಕೂಲ ಆಗಿದೆ. ಓಕೆ,
ಔಷಧಿ ಬಡಿಯೋಕ್ಕೆ ಬೆಳಗಿನ ಸಾಯಂಕಾಲ ಆಗ್ಬೇಕಾಯ್ತು ಹಾಂ ಮೊದಲು.
ಮೊದಲು.
ಈಗ ಒಂದು ಗಂಟೆ ಹೊಲ, 1-2 ಗಂಟೆಗೆ ಹೊಲನೇ ಮುಗಿದೋಗ್ಬಿಡುತ್ತೆ.
ಓಕೆ, 2 ಅವರ್ಗೆ 2.5 ಎಕರೆ ಮುಗಿದೋಗುತ್ತೆ.
ಒಟ್ಟು ಅದನ್ನು ಹೊಡೆದ್ರು ಇನ್ನೊಂದು ಗಂಟೆ 1.5 ಗಂಟೆ ಇದನ್ನು ಮುಗಿಸ್ತಾರೆ.
ಹಾಂ ಹಾಂ ಓಕೆ, ನಮ್ಮ ಬಂದಾಗ ಆ ಕಡೆ ಜಮೀನಲ್ಲಿ ಹೊಡಿತಿದ್ರೆ ಈಗ ಇದನ್ನ ಹೊಡಿತಿದ್ದಾರೆ.
ಹಾಂ ಹಾಂ ಹಾಂ
ಇದು ನಂಗೆ ಗಂಟೆ ಮುಗಿದೋಗುತ್ತೆ. ಇದರಲ್ಲಿ ಮತ್ತೆ ಇನ್ನೇನಾದ್ರು ನಮಗೆ ಒಂದು ವೀಕ್ಷಕರಿಗೆ ಏನಾದ್ರು ಹೇಳಿ ಬಿಟ್ಬಿಟ್ಟು ಏನಾದ್ರು
ಅದೇ ಬೇರೆಯವ್ರಿಗೆ ಈ ಬೇರೆಯವ್ರಿಗೆ ಏನಂದರೆ ಬೆಲ್ಟ್ ಇಲ್ಲದೆ ಬೆಲ್ಟ್ ಪ್ರಾಬ್ಲಮ್ ತುಂಬ ಬರುತ್ತೆ.
ಹಾಂ ಹಾಂ ಓಕೆ ಹಾಂ ಹಾಂ
ಈ ಪೆದರೊಟ್ಟಿ ಈ ಬೆಲ್ಟ್ ಪ್ರಾಬ್ಲಮ್ ಇಲ್ಲ, ಡೈರೆಕ್ಟ್ PTO shirt ಹಂಗೆ ಸಮಸ್ಯೆ ಇಲ್ಲ. ಆಯಿಲ್ ಚೇಂಜ್ ಮಾಡ್ಕೊಳ್ಳೋದು ಅಷ್ಟೇ, ರಿಪೇರಿ ಭಾರ ಕಮ್ಮಿ, ಮೇಂಟೆನ್ಸ್ ಮಾಡೋದು ರಿಪೇರಿ ಬರುತ್ತೆ.
ಹಾಂ ಹಾಂ ಹಾಂ
ಆಯಿಲ್ ಚೇಂಜ್ ಮಾಡಿದ್ರೆ ರಿಪೇರಿ ಬರಲ್ಲ, ಆಯಿಲ್ ಚೇಂಜ್ ಮಾಡಿದ್ರೆ ರಿಪೇರಿ ಬರುತ್ತೆ ಅಷ್ಟೇ.
ಹಾಂ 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 ಹಾಂ.
ಬೆಲ್ಟ್ ಇಂದ ಇಲ್ಲದ ಏನು ಪ್ರಾಬ್ಲಮ್ ಇಲ್ಲ.
ಮೊದಲು ಬೆಲ್ಟ್ ಹಾಕೋಬೇಕಿತ್ತು, ಇವಾಗ ಬೆಲ್ಟ್ ಗಿಲ್ಟೆಲ್ಲ ಏನಿಲ್ಲ.
ಹಾಂ, ಬೆಲ್ಟ್ ಏನಿಲ್ಲ.
ಓಕೆ, ಈಗ ನೀವು ಈ ಕುಬೋಟಾ ಟ್ರ್ಯಾಕ್ಟರ್ ಅಲ್ಲಿ sprayer ಮಾಡ್ತಿದ್ರಾ?
ಹಾಂ
ಈ ಕುಬೋಟಾ ಟ್ರ್ಯಾಕ್ಟರ್ ಆಯ್ಕೆ ಮಾಡ್ಲಿಕ್ಕೆ ಉದ್ದೇಶ?
ಸೊ ಇದು ಬೇರೆ ಕೇಳಿದ್ದೆ, ಬೇರೆಲ್ಲ ಕೇಳಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದೆ, ಎಲ್ಲ ಟ್ಯಾಕ್ಟ್ರಿ ನೋಡಿದ್ದೆ.
ಹಾ
ನಾವು ಸುಮ್ಮನೆ ಹೋಗಿ ಒಂದು ಸ್ವಲ್ಪ ಹೇಳಿದ್ದಷ್ಟೇ, ಹಂಗೆ ತಗೊಂಡಿದ್ದು.
ಹಾ ಓಕೆ ಹಾ
ಕಾರ್ ಹೊಡೆದಂಗೆ ಆಗುತ್ತೆ ಟ್ಯಾಕ್ಟ್ರಿ ಮಾತ್ರ. ಎಷ್ಟೇ ಟ್ಯಾಕ್ಟ್ರಿ ಡ್ರೈವಿಂಗ್ ಮಾಡಿದ್ರು ಮೈನೋ ಅನ್ಸಲ್ಲ,
ಓಕೆ, ಟ್ರ್ಯಾಕ್ಟರ್ ಸ್ಮೂತ್ ಆಗಿರುತ್ತೆ.
ಸ್ಮೂತಾಗಿರುತ್ತೆ.
ಹಾ
ನೀವು ಬೆಳಗಿಂದ ನೈಟ್ ಎಲ್ಲ ಹೊಡೆದ್ರು ಮೈನೋ ಅನ್ಸಿರಲ್ಲ. ನಾನು ಟ್ಯಾಂಕರ್ ಹೊಡಿತಿದ್ದೆ, ಒಬ್ಬನೇ ಡ್ರೈವರು.
ಹಾ ಹಾ
ಬೆಳಿಗ್ಗೆ 4 ಗಂಟೆ ಐತಿ, ರಾತ್ರಿ 7 ಗಂಟೆ ತನಕ ಹೊಡಿತಿದ್ದೆ.
ಹಾ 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 ಓಕೆ, ಕಾರ್ ಹೊಡೆದಂಗೆ ಪಿಕಪ್ ಇದೆ.
ಮೈನೋ ಅನ್ಸುತ್ತೆ, ಕಾರ್ ಹೊಡೆದಂಗೆ ಆಗುತ್ತೆ. ಮತ್ತು ಗಾಡಿ ತುಂಬ ಪಿಕಪ್ ಇದೆ. ಮತ್ತು 415 ಅಲ್ಲ, 4 ಸಿಲಿಂಡರ್ ಗಾಡಿ ತುಂಬ ಚೆನ್ನಾಗಿದೆ.
ಹಾಂ ಹಾಂ ಓಕೆ, ಚೆನ್ನಾಗಿದೆ ಗಾಡಿ.
ಮತ್ತು PTO shaft ತುಂಬ ಸ್ಪೀಡ್ ಇದೆ.
ಹಾಂ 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 ಹೌದಾ?
ಔಷಧಿ ಹೊಡೆಯೋಕ್ಕೆ ಎಕ್ಸಿಲೇಟರ್ ಕೊಡಲ್ಲ ನಾವು, ಸುಮ್ಮನೆ ಚಾಲು ಮಾಡಿದ್ರೆ ಸಾಕು ಅಷ್ಟೇ, ಅಷ್ಟು ಪ್ರೆಷರ್ ಇರುತ್ತೆ, ಕೊಡೋದಿಲ್ಲ.
ಚಾಲು ಮಾಡಿರ್ತಾರೆ ಅಷ್ಟೇ, ಹೆಸರು ಕೊಡೋದೇನಿಲ್ಲ.
ನೋಡಿರಲ್ಲ ನೀವು, ಅದು ಎಕ್ಸಿಲೇಟರ್ ಕೊಡೋದಿಲ್ಲ.
ಹಾಂ ಹೌದು ಹೌದು ಹೌದು, ಸೌಂಡೇ ಇಲ್ಲ ನೋಡ್ರಿ ಜನಕ್ಕೆ.
ಗಾಡಿ ತುಂಬ ಚೆನ್ನಾಗಿದೆ.
ಓಕೆ, ಸಂಕೇತ್ ಅಣ್ಣವ್ರೆ, ಇಷ್ಟ ತನಕ ನಿಮಗೆ ಏನು sprayer ಹೊಡಿತಾ ಇದ್ರಿ, ಮೊದಲು ಸ್ಪ್ರೇಯರಲ್ಲಿ ಏನೇನು ಪ್ರಾಬ್ಲಮ್ಗಳಾಗ್ತಿದ್ದು, ಮೋಟ್ರ್ ಆಯಿತು, ಪಂಪ್ ಆಯಿತು, ಅಥವಾ ನಿಮಗೆ ಏನು ಡಿಮೆರಿಟ್ಸ್ ಇತ್ತು, ಅದನ್ನೆಲ್ಲ ಒಂದು ಫೈನಲ್ ಸ್ಟೇಜಿಗೆ ಬಂದ್ಬಿಟ್ಟು ಈಗ ಒಂದು ಫೈನಲ್ ಆಗಿ ಒಂದು ಒಳ್ಳೆ sprayer ಸೆಟಪ್ ಮಾಡ್ಕೊಂಡಿದ್ರೆ ಅಡಿಕೆ ಗಿಡ ಕುಡಿಯೋಕ್ಕೆ. ನಿಮಗೆ ಚೆನ್ನಾಗಿದೆ ಅಂತ ಅಭಿಪ್ರಾಯನ ವ್ಯಕ್ತಪಡಿಸಿದ್ರ. ಇಲ್ಲಿವರೆಗೂ ಈ sprayer ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನನಗೆ ಈ sprayer ಬಗ್ಗೆ ಹೆಚ್ಚು ಗೊತ್ತಿಲ್ಲ, ಏನಾದ್ರು ಬೇರೆ ಕ್ವಶನ್ ಕೇಳ್ಬಿಟ್ಟು ಇನ್ನೂ ಏನಾದ್ರು ಹೆಚ್ಚಿನ ಮಾಹಿತಿ ತೆಗಿಲಿಕ್ಕೆ ಈಗ ಸದ್ಯಕ್ಕೆ ಇಷ್ಟು ವೀಡಿಯೋ ಮಾಡಿರ್ತೀನಿ. ಮುಂದೆ ಏನಾದ್ರು ಡೌಟ್ ಇದ್ದರೆ ಇನ್ನೊಂದು ವೀಡಿಯೋ ಮಾಡೋಣಂತೆ. ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಅಣ್ಣಾರೆ.
Thanks.